ರತ್ನಗಿರಿಯ ರತ್ನದುರ್ಗ ಪೋರ್ಟಿಗೆ. ಸೊ ಇದು ಛತ್ರಪತಿ. ಸೊ ನಾವೇನಾದ್ರು ಅಂದ್ಕೊಂಡು ಕಾಯಿನನ್ನು ಸ್ಟಿಕ್ ಮಾಡ್ಬೋದು. ನಾನು ನಾನು ಅಂಟಿಸಿದ್ದು ಸ್ಟಿಕ್ ಆಯಿತು. ನನಗೊಂದು ಭಯ, ಇಲ್ಲಿಂದ ಹತ್ತಿ ನೋಡ್ತಾರೆ ಅಂತ. ನಾನು ಅಂದ್ಕೊಳ್ತೇನೆ ದೀಪ ಹೊತ್ತಿಸಿಡ್ತಿದ್ರು ಅಂತ ಬೆಳಕಿಗೆ ಅಂತ. ಇಲ್ಲಿ ಒಂದು ಇದನ್ನು ನಾವು ಚಿಕ್ಕ ಇರುವಾಗ ತಿಂತಿದ್ವಿ. ಇಲ್ಲಿ ಸಹ ಒಂದು ಸಿಕ್ಕಿತು. ಇಲ್ಲೆಲ್ಲ ಬಳ್ಳಿಯಲ್ಲಿ ಉಂಟು. ಹಾಗೆ ಸಮುದ್ರಕ್ಕೆ ಹೋಗುವ ಹೋಗಿ ಸೇರುವಂಥ ಮಾರ್ಗ. ಆದರೆ ಇವಾಗ ಅದನ್ನು ಒಂದು ಗಾಡಿ ಉಂಟು, ಕಲ್ಯಾಣ ಕರ್ನಾಟಕ ಸಾರಿಗೆ. ಆದರೆ ಈ Maharashtra ದ ಬಸ್ಸುಗಳು ನೋಡಿ ಹೇಗೆ ಇದ್ದಾನೆ ಇದ್ದಾನೆ ಇಲ್ಲಿ ನಿಲ್ಸಕ ಒಂದು ಸೈಡಲ್ಲಿ ಸನ್ಸೆಟ್ ಆಗ್ತಾ ಉಂಟು. ಇಡೀ ಸುತ್ತ ಲೈಟ್ ತಿರುಗ್ತಾ ಇರ್ತದೆ ಅಷ್ಟೇ. ಅದಕ್ಕೆ ಲೈಟ್ ಹೌಸ್ ಅಂತ ಹೇಳುದು. ಮತ್ತೆ ಸೊ ಗೈಸ್, ನಾವಿವತ್ತು ಬಂದಿರೋದು ರತ್ನಗಿರಿಯ ರತ್ನದುರ್ಗ ಪೋರ್ಟಿಗೆ. ಸೊ ಇದು ಛತ್ರಪತಿ ಶಿವಾಜಿಯವರು ಕಟ್ಟಿಸಿರುವಂಥ ಒಂದು ಪೋರ್ಟ್. ಇಲ್ಲಿರುವ ಇತಿಹಾಸದ ಪ್ರಕಾರ ಶಿವಾಜಿ ಮಹಾರಾಜರು ಒಂದು ರಾತ್ರಿಗೋಸ್ಕರ ಇಲ್ಲಿ ಬಂದು ನಿಂತಿದ್ರು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ನಾನು ರತ್ನಗಿರಿಗೆ ಬಂದಾಗ ತುಂಬ ಸಲ ಇಲ್ಲಿಗೆ ವಿಸಿಟ್ ಮಾಡಿದ್ದೇನೆ. ಆವಾಗ ವ್ಲಾಗರ್ ಆಗಿರಲಿಲ್ಲ, ಇವಾಗ ವ್ಲಾಗರ್ ಆಗಿದ್ದೇನೆ. ಹಾಗಾಗಿ ಈ ಸಲ ಬಂದಾಗ ಸಹ ಇದೊಂದು ವ್ಲಾಗ್ ಮಾಡುವ ಅಂತ ಅಂದ್ಕೊಂಡೆ. ಇವಾಗ ಸಾಧಾರಣ ಮಧ್ಯಾಹ್ನ ಇತ್ತು, ಹಾಗೆ ನಾವು ಇವಾಗ ಮಧ್ಯಾಹ್ನ ಬಂದ್ವಿ. ತುಂಬ ರಶ್ ಇಲ್ಲ, ತುಂಬ ಕೂಲ್ ಪ್ಲೇಸ್. ಆದರೆ ಇವಾಗ ಮಾತ್ರ ಬಿಸಿಲುಂಟು, ಸುತ್ತ ಸಮುದ್ರ. ನಾನು ನಿನ್ನೆ ವ್ಲಾಗಲ್ಲಿ ಹಾಕಿದ್ದೆಲ್ಲ ಅದೇ ಪೋರ್ಟ್ ಇದು. ಸೊ ನಿಮಗೆ ಯಾರಿಗಾದರೂ ಅರ್ಥ ಆಗೋದಿದ್ರೆ ಇದೊಂಚೂರು ಓದ್ಕೊಳ್ಳಿ. ಇದು ಮರಾಠಿಯಲ್ಲಿ ಉಂಟು. ಹಾಗೆ ಈ ಪೋರ್ಟ್ ಇದು ನಕಾಶೆ ಕೂಡ ಉಂಟು ಇಲ್ಲಿ. ಸೊ ಇದು ಟೆಂಪಲ್, ಭಗವತಿ ದೇವಿದು ಮಂದಿರ ಅಂತ ಹೇಳ್ತೇವೆ ಇದನ್ನು. ನಮ್ಮಲ್ಲಿ ಎಲ್ಲ ಇರುವ ದೇವಸ್ಥಾನದಾಗೆ ಇಲ್ಲೆಲ್ಲ ಊಟ ಪ್ರಸಾದ ಹಾಗೆ ಎಂತ ಇಲ್ಲ, ಕೈ ಮುಗಿಯುವುದು, ನಮ್ಮಷ್ಟಕ್ಕೆ ಹೋಗುದು ಅಷ್ಟೇ.
ಇದು ದೇವರಿರುವ ಹಿಂದೆ ಪ್ಲೇಸ್ ಆಯಿತಾ. ಇಲ್ಲಿ ನಾವೇನಾದ್ರು ಅಂದ್ಕೊಂಡು ಕಾಯಿನನ್ನು ಸ್ಟಿಕ್ ಮಾಡ್ಬೋದು. ನಾನು ನಾನು ಅಂಟಿಸಿದ್ದು ಸ್ಟಿಕ್ ಆಯಿತು. ನನಗೊಂದು ಭಯ ಇತ್ತು, ಸ್ಟಿಕ್ ಆಗಲಿಲ್ಲ ಅಂದರೆ ಎಂತ ಮಾಡೋದಪ್ಪ ಅಂತ. ಸ್ಟಿಕ್ ಆಯಿತು. ನಾವು ದೇವಸ್ಥಾನದಿಂದ ಬಂದ್ವಿ. ಇವಾಗ ಈ ಪೋರ್ಟ್ ಉಂಟಲ್ಲ, ಇದಕ್ಕೆ ಸುತ್ತಾಕ್ತಾ ಇದ್ದೇವೆ. ಇದು ಹೇಗೆ ಪೋರ್ಟ್ ಅಂತ ಹೇಳಿದರೆ, ನಾಲ್ಕು ಕಡೆಯಿಂದ ಸಮುದ್ರ ಆಯಿತಾ. ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಈ ಬೇರೆ ರಾಜ್ಯದವರೆಲ್ಲ ಬರ್ತಾರಲ್ಲ, ಶತ್ರು ರಾಜ್ಯದವರು ಬಂದಾಗ ಅಟ್ಯಾಕ್ ಮಾಡಲಿಕ್ಕೆ ಅಂತೆಲ್ಲ ಹೇಳಿ ಅಲ್ಲಲ್ಲಿ ಇಟ್ಟಿದ್ದಾರೆ. ಇವಾಗ ಮಂಜರಾಬಾದ್ ಪೋರ್ಟ್ ಎಲ್ಲ ಉಂಟಲ್ಲ, ಹಾಗೆ ಇದು ಕೂಡ ಒಂದು ಪೋರ್ಟು. ಇದು ಮಾತ್ರ ಶಿವಾಜಿಯವ್ರದ್ದು. ಇಲ್ಲಿ ಹೀಗೆ ನಾಲ್ಕು ಕಡೆಯಿಂದ ಕೂಡ ಸಮುದ್ರ ಆವರಿಸಿದೆ. ನಿಮಗೆ ಇವಾಗ ನಾನು ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ ನಿಮಗೆ. ಇವಾಗೆಲ್ಲ ಫುಲ್ ಅಪ್ಡೇಟ್ ಆಗಿದೆ. ಅಂದರೆ ಎಂತ ಇದು ಫಿಶಿಂಗ್ ಮಾಡುವವ್ರದ್ದು ಮತ್ತು ಎಂತೆಂತೆಲ್ಲ ಉಂಟು ಇಲ್ಲಿ. ಆದರೆ ಮುಂಚೆಲ್ಲ ಹೀಗಿರಲಿಕ್ಕಿಲ್ಲ ಅಲ್ಲ, ಬೋಟಿಂಗ್ ಎಲ್ಲ ಮಾಡ್ತಾರೆ ಇವಾಗ. ದೂರದಿಂದ ಬರೋರ ಮೇಲೆ ಕಣ್ಣೆಲ್ಲ ಇಡಬೇಕಲ್ಲ, ಹಾಗೆ ನೋಡಿ. ಇನ್ನು ಇದರ ಸುತ್ತ ಕೂಡ ಸಮುದ್ರವೇ ಇರೋದು, ಆಚೆಯಿಂದೆಲ್ಲ ಕ ಇದುವೇ. ನಿನ್ನೆ ಕೊಯ್ದಿದ್ವಲ್ಲ ಹಣ್ಣು, ಅದು ಇಲ್ಲಿ ಸಹ ಉಂಟು. ನಮ್ಮಲ್ಲೆಲ್ಲ ಉಂಟಲ್ಲ, ಈ ನಾನು ಹೇಳ್ತೇನೆ ನಮ್ಮ ಮನೆ ಹತ್ತಿರ ಎಲ್ಲ ಉಂಟು. ಎಷ್ಟು ದೊಡ್ಡ ಬಳ್ಳಿ ಹೋಗ್ತದೆ ಅಂತ ಹೇಳಿದರೆ ಮೇಲೆ ಹಣ್ಣಾದಾಗ ನಮಗೆ ಸಿಗಲಿಕ್ಕೆ ತಿನ್ನಲಿಕ್ಕೆ ಸಹ ಸಿಗುವುದಿಲ್ಲ. ಅದೆಲ್ಲ ಹಕ್ಕಿಗಳಿಗೆ. ಇಲ್ಲಿ ಮಾತ್ರ ಯಾರು ತಿನ್ನುವುದಿಲ್ಲ, ಯಾರಿಗೆ ಗೊತ್ತಿಲ್ಲ ಅನ್ನಿಸ್ತದೆ.
ಎಲ್ಲ ತಿಂತಾರೆ, ಮಾರ್ಲಿಕ್ಕೆ ಅಂಗಡಿಯಲ್ಲಿ ಇರ್ತದೆ. ಹತ್ತು ರೂಪಾಯಿಗೆ ಪುಡಿ ಅಂತ, ಇಪ್ಪತ್ತು ರೂಪಾಯಿ ಪುಡಿ ಅಂತೇಳಿ, ವೀಸ್ ರೂಪಾಯಿಗೆ ಪುಡಿ, ದಾರ್ ರೂಪಾಯಿಗೆ ಪುಡಿ ಅಂತೇಳಿ ಕೊಡ್ತಾರೆ ಮಾ ಮಾರುವವರು.
ಓಹೋ, ಹಾಗೆ ಸಹ ಉಂಟಾ?
ಯಾರು
ಮಾರ್ತಾರಂತೆ ಗೈಸ್ ಇದನ್ನು. ನಿಮಗೆ ಗೊತ್ತುಂಟಾ ಅಂತ ನನಗೆ ಹೇಳಿ ಆಯಿತಾ.
ಕಷ್ಟಪಟ್ಟು ತಿನ್ನುವವರಿಗೆ ಇದು ಬೇಡ. ಇದರಿಂದ ನಿಂತು ನೋಡ್ತಿದ್ರು ಅವರು.
ಇದು ಎಂತ ಅಂತ ನನಗೂ ಗೊತ್ತಿಲ್ಲ ಗೈಸ್. ಹಾಗೆ ಅಂತೇಳಿ ಇಲ್ಲಿ ಎಂತೆಂತೆಲ್ಲ ಬರ್ದಿದ್ದಾರೆ, ಅದೆಲ್ಲ ಅಳಿಸಿ ಹೋಗಿದೆ. ನನ್ನ ಅಕ್ಕ ಹೇಳ್ತಾಳೆ ಇಲ್ಲಿಂದ ಹತ್ತಿ ನೋಡ್ತಾರೆ ಅಂತ. ನಾನು ಅಂದ್ಕೊಳ್ತೇನೆ ದೀಪ ಹೊತ್ತಿಸಿಡ್ತಿದ್ರು ಅಂತ ಬೆಳಕಿಗೆ ಅಂತ. ಇಲ್ಲಿ ಒಂದು ನಾನು ಹಾಗೆ ಇಮ್ಯಾಜಿನ್ ಮಾಡ್ತಿದ್ದೇನೆ ಅಷ್ಟೇ.
ಯಾರಿಗೆ ಗೊತ್ತು, ನಾವು
ಇಲ್ಲಿ ನೋಡಿ,
ಈಚಿಂದೆಲ್ಲ ಕೆಳಗಿಂದ ಬರೋರು ಕಾಣ್ತಿದ್ರು.
ಕೆಳಗಿಂದ ಬರೋರು ಕಾಣ್ತಿದ್ರು. ಇಲ್ಲೆಲ್ಲ ಒಂದೊಂದು ಕಿಟಕಿ ಉಂಟು. ಇಲ್ಲಿಂದ ಎಂತ ಗುಂಡು ಹಿಡಿದ್ರು ಕೂತ್ ಕೂತ್ಕೊಳ್ತಿದ್ರ ಅಂತ ಅನಿಸ್ತದೆ.
ಬಂದೂಕು ಹಿಡಿದು.
ಬಂದೂಕು ಮತ್ತು ಎಂತ ಅದು ಬೈನಾಕ್ಯುಲರ್ ಥರ ಎಲ್ಲ ಇರ್ತದಲ್ಲ, ಅಬ್ಸರ್ವ್ ಮಾಡಲಿಕ್ಕೆ. ನೋಡಿ ಆಚೆ ಎಲ್ಲ ಸಮುದ್ರ ಅಲ್ಲ, ತುಂಬ ಎತ್ತರದ ಜಾಗದಲ್ಲಿ ಇರುವ ಕೋಟೆ. ಆದರೆ ಇಲ್ಲಿ ಎಂತ ಹೇಳಿ, ಬಿಸಿಲು ಸೆಕೆ ಅಂತ ಅನಿಸೋದಿಲ್ಲ, ಗಾಳಿ ಬೀಸ್ತಾ ಇರ್ತದೆ.
ಸ್ವಲ್ಪ ಇಂಪ್ರೂವ್ ಆದ ನಂತರ ಗೊತ್ತಾಗ್ತದೆ.
ನಾವು ತುಂಬ ಬಿಸಿಲಿಗೆ ಬಂದಿದ್ದೇವೆ. ಗಂಟೆ ನಮಗೆ ಟೈಮ್ ಇರಲಿಲ್ಲ ಇವತ್ತು ಬರಲಿಕ್ಕೆ ಬೇಗ. ಮತ್ತು ಸಂಜೆ ಬಂದರೆ ಇದು ಕ್ಲೋಸ್ ಆಗ್ತದೆ ಅಂಥೇಳಿ ಇವಾಗಲೇ ಫ್ರೀ ಇರುವಾಗಲೇ ಬಂದೆವು. ನಿನ್ನೆ ನಾವು ಲೈಟ್ ಹೌಸ್ಗೆ ಹೋಗಿದ್ವಲ್ಲ, ಆವಾಗಲೇ ಅಲ್ಲಿ ನಾಲ್ಕು ಗಂಟೆಗೆ ಓಪನ್ ಆಗಿ ಐದುವರೆಗೆ ಕ್ಲೋಸ್ ಆಗ್ತದೆ. ಇದು ಆರು ಗಂಟೆಗೆ ಕ್ಲೋಸ್ ಆಗ್ತದೆ. ಹಾಗಾಗಿ ನಿನ್ನೆ ಬರಲಿಕ್ಕಾಗಲಿಲ್ಲ. ಸಂಜೆ ಬಂದರೆ ಇನ್ನೂ ಕೂಡ ಚೆಂದ ಇರ್ತದೆ. ಇವಾಗ ಬಿಸಿಲು ಬಿಸಿಲು ಅಂತಾದರೆ ಎಂಥ ಸೆಕೆ ಉರಿ ಅಂತಿಲ್ಲ, ನಮ್ಮ ಊರಿನಾಗೆ ಗಾಳಿ ಬೀಸ್ತಾ ಇರ್ತದೆ ಸಮುದ್ರ ಅಲ್ಲ ಹಾಗೆ. ಮತ್ತು ಸಮುದ್ರ ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ನನಗೂ ಹಾಗೆ, ಅಕ್ಕನವರಿಗೆಲ್ರಿಗೂ ಸಹ ಹಾಗೆ. ಯಾಕಂತೇಳಿದರೆ ನಾವೆಲ್ಲ ಹೊಳೆ ಹತ್ರ ಎಲ್ಲ ಇರೋದು, ಹೊಳೆ ಹಾಗೆ ಹೀಗೆ ಅಂತ. ನಮಗೆ ನಮ್ಮ ಊರಿಂದ ಮಂಗಳೂರಿಗೆ ಹೋಗ್ಬೇಕಂದ್ರೆ ನೂರು ಕಿಲೋಮೀಟ್ರ್ ಉಂಟು. ಇಡೀ ಒಂದು ದಿವಸ ಬೇಕಾಗ್ತದೆ ಒಂದು ಸಮುದ್ರ ನೋಡಲಿಕ್ಕೆ ಹೋಗಲಿಕ್ಕೆ. ಹಾಗೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಬೀಚಿಗೆ ಹೋದ್ದು ಅಂತ ಹೇಳಿದರೆ ಇಲ್ಲೇ. ಈಗ ಸೆಕೆಂಡ್ ಟೈಮ್ ನೋಡ್ತಿರೋದು ಸಹ ಇಲ್ಲೇ. ಯಾ ನಾವು ನಿನ್ನೆ ಅಲ್ಲಿ ಹೋದ್ದಲ್ಲ, ನಾವು ನಿನ್ನೆ ಅಲ್ಲಿ ಹೋದ್ದು ನೋಡಿ, ಅಲ್ಲಿಂದ ನಾನು ವಿಡಿಯೋ ಹಾಕಿದ್ದು ಸನ್ಸೆಟ್ ಆಗೋದನ್ನು.
ಹ್ಮ್
ಇದೆಲ್ಲ ರಸ್ತೆ ಇಲ್ಲಿ ಎಂಥದ್ದು ಇವಾಗ ಕಾಮಗಾರಿ ಆಗ್ತಾ ಉಂಟು ಗೌರ್ಮೆಂಟಿಂದ ಅನ್ನಿಸ್ತದೆ ಹಾಗೆ. ನೆಕ್ಸ್ಟ್ ಇನ್ನೂ ಎರಡು ವರ್ಷ ದಾಟಿ ಬರುವಾಗ ಅಲ್ಲಿ ಎಂತಾದರೂ ಒಂದು ಇರ್ತದೆ, ನೋಡುವ ಗೈಸ್. ಅಲ್ಲಿ ನೋಡಿ, ಅದು ಲೈಟ್ ಹೌಸ್ ಈಗ ಕಾಣ್ತುಂಟಲ್ಲ. ನಾವು ಈಗ ಬಂದದ್ದು ಇಲ್ಲಿ ಒಂದು ರಸ್ತೆ ಕಾಣ್ತುಂಟಲ್ಲ, ಇಲ್ಲಿಂದಾಗಿ ಹೀಗಾಗಿ ಒಂದು ಸುತ್ತಾಗಿ ಬಂದದ್ದು. ಇನ್ನು ಇದು ಹೀಗೆ ಅಲ್ಲ, ಇದರ ಸುತ್ತ ಸಹ ಸಮುದ್ರವೇ, ಆಚೆಯಿಂದ ಸಮುದ್ರ ಉಂಟು. ಆದರೆ ಇಲ್ಲಿ ಗುಡ್ಡ ಎಲ್ಲ ಇರೋದ್ರಿಂದ, ಅಡ್ಡ ಇರೋದ್ರಿಂದ ಗೊತ್ತಾಗೋದಿಲ್ಲ ಅಂತ. ಇದನ್ನು ನಾವು ಚಿಕ್ಕ ಇರುವಾಗ ತಿಂತಿದ್ವಿ. ಇಲ್ಲಿ ಸಹ ಒಂದು ಸಿಕ್ಕಿತು. ಇಲ್ಲೆಲ್ಲ ಬಳ್ಳಿಯಲ್ಲಿ ಉಂಟು. ನಾವು ಎಂತೆಲ್ಲ ಫ್ರೂಟ್ ತಿಂತೇವೆ.
ಕಾಟ್ ಮಂಗಿರ್.
ಪ್ಯಾಷನ್ ಫ್ರೂಟ್ ಆಗಿರ್ತದೆ ಅಲ್ಲ. ಇದೆಲ್ಲ ತಿಂದರೆ ಇಮ್ಯುನಿಟಿ ಪವರ್ ಸಿಗ್ತದಂತೆ ಒಬ್ಬರು ಹೇಳ್ತಿದ್ರು ಮೊನ್ನೆ ನನಗೆ.
ಹ್ಮ್
ಹೀಗೆ ಎಂತ ಗೊತ್ತುಂಟಾ, ಇದು ಎಲ್ಲೋ ಆಗ್ತದೆ ನಮ್ಮ ಊರಲ್ಲೆಲ್ಲ. ಇವು ಇದು ಇಲ್ಲಿ ಎಲ್ಲೋ ಆಗೋದಿಲ್ಲ, ಹೀಗೇನೆ ಗ್ರೀನಲ್ಲೇ ಹಣ್ಣಾಗೋದು, ಹೀಗೆ ಇರ್ತದೆ ನೋಡಿ. ಯಾರೆಲ್ಲ ತಿಂದಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಸಿಹಿ ಉಂಟು. ಸೊ ಮುಂಚೆ ಇಲ್ಲಿಂದ ಗುಹೆ ಇತ್ತಂತೆ, ಅಂದರೆ ಗುಪ್ತ ಮಾರ್ಗ ಅಂತ ಹೇಳ್ತಾರಲ್ಲ ಅದು, ಅದು ಕೆಳಗೆ ಸಮುದ್ರಕ್ಕೆ ಹೋಗುವ ಹೋಗಿ ಸೇರುವಂಥ ಮಾರ್ಗ.
ಬಾ ಕೆಳಗೆ ಸಮುದ್ರಕ್ಕೆ ಹೋಗಿ ಕೆಳಗೆ.
ಆದರೆ ಇವಾಗ ಅದನ್ನು ಮುಚ್ಚಿ ಬಾವಿ ಮಾಡಿದ್ದಾರೆ.
ಇದು ಕೋಟೆಯ ಫ್ರಂಟ್ ಫ್ರಂಟ್ ಇದು ರೋಡು. ಇಲ್ಲಿಂದಲೇ ಎಲ್ಲರೂ ಬರುವುದು, ಇಲ್ಲಿಂದ ಹೋಗಿ ಎಂಟ್ರೆನ್ಸ್ ಇರೋದು. ನಾವು ಸಹ ಇಲ್ಲಿಂದಲೇ ಬಂದದ್ದು. ಆದರೆ ಇಲ್ಲಿಂದ ಇದು ಮೇಲೆ ಪ್ಲೇಸ್ ಇರೋದು. ಇದು ತುಂಬ ಎತ್ತರದ ಕೋಟೆ ಅಲ್ಲ, ಹಾಗೆ ಇಲ್ಲಿಂದ ಸಾಧಾರಣ ಊರೆಲ್ಲ ಕಾಣ್ತದೆ ನೋಡಿ. ಸುತ್ತ ಬೌಂಡ್ರಿ ಲೈನ್ ಉಂಟಲ್ಲ ಕಲ್ಲಲ್ಲಿ ಕಟ್ಟಿದ್ದು.
ಹ್ಮ್.
ಸೊ ನಮ್ಮ ಮನೆಯಲ್ಲಿ ಇವಾಗ ಕಲ್ಲು ಕಟ್ತಾ ಇದ್ದಾರಲ್ಲ ಕೊಟ್ಟಿಗೆ, ಅದು ಸಹ ಇದು ಸಹ ಸೇಮ್ ಕಲ್ಲು. ಇದು ತುಂಬ ಓಲ್ಡ್ ಆಗಿದೆ ಅಂತೇಳಿ ಇದರದ್ದು ಬಾಚಿ ಪಾಚಿ ಎಲ್ಲ ಬಂದಿದೆ. ಮತ್ತು ಇದಕ್ಕೆ ಕವರ್ ಎಂತ ಇಲ್ಲಲ್ಲ. ಆದರೆ ನಮ್ಮಲ್ಲಿರೋದು ಕಲ್ಲು ಉಂಟಲ್ಲ ಇಷ್ಟೇ ಉದ್ದ. ಇದು ನೋಡಿ ಎಷ್ಟು ಉದ್ದ ಉಂಟು ಅಂತ. ಇದನ್ನು ಈ ಮನುಷ್ಯರು ಹೇಗೆ ಎತ್ತಿ ಇಲ್ಲಿ ತಂದು ಕಟ್ಟಿರ್ಬೋದು ಅಂತ ಯೋಚನೆ ಮಾಡೋದು. ಆವಾಗದ ಮನುಷ್ಯರು ಎಷ್ಟು ಸ್ಟ್ರಾಂಗ್ ಇರ್ಬೋದು. ಅದು ಸಹ ಇದು ಎತ್ತರದ ಅಂದರೆ ಎತ್ತರದ ಜಾಗ, ಇಲ್ಲಿ ಕಟ್ಟಬೇಕಲ್ಲ.
ಈಗ ಇದು ನೋಡು, ಇದು ಎಷ್ಟು ಉದ್ದ ಉಂಟು ಇಲ್ಲಿಂದ ಇಷ್ಟು ಉದ್ದ ಉಂಟು.
ಈ ಕಲ್ಲು ನೋಡಿ ಅಂತೆ, ಇಲ್ಲಿಂದ ಇದರಲ್ಲಿ ನಮ್ಮಲ್ಲಿ ಎಲ್ಲಾದರೂ ಮೂರು ಕಲ್ಲು ಮಾಡ್ಬೋದು. ನಮ್ಮ ಕೊಟ್ಟಿಗೆ ಕಟ್ತಿದ್ದಾರಲ್ಲ, ಇಲ್ಲಿಂದೊಂದು ಕಲ್ಲು, ಇಲ್ಲಿಂದೊಂದು ಕಲ್ಲು, ಉಳ್ದದ್ದು ಆಚೆದೊಂದು ಕಲ್ಲು. ಇದನ್ನೆಲ್ಲ ಹೇಗೆ ಎತ್ತಿ ತಂದಿರ್ಬೋದು ಅಂತ ಯೋಚನೆ ಮಾಡೋದು ಅಲ್ಲ. ಇದೆಲ್ಲ ಕಲ್ಲು ನೋಡಿ ಅಷ್ಟೆಷ್ಟು ದೊಡ್ಡದು. ಫೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಒರಿಜಿನಲ್ ಆಗಿ ನೋಡಬೇಕು. ನೀವು ಯಾರಾದರೂ ratnagiri ಗೆ ಬರೋದಿದ್ರೆ ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ ಆಯಿತಾ. ಸೊ ಈ ರತ್ನದುರ್ಗ ಫೋರ್ಟ್ ಉಂಟಲ್ಲ, ಸಾವಿರದ ಆರುನೂರ ಎಪ್ಪತ್ತರ ತನಕ ಆದಿಲ್ ಶಾ ಅವರ ಕೈವಶದಲ್ಲಿತ್ತು. ಆಮೇಲೆ ಸಾವಿರದ ಏಳ್ನೂರ ಹತ್ತಕ್ಕೆ ಲಾರ್ಡ್ she Chhatrapati Shivaji ಇದ್ದಾರಲ್ಲ, ಅವರದನ್ನು ಆಕ್ಯುಪೈ ಮಾಡಿಕೊಂಡು ಐವತ್ತೈದರ ತನಕ ಇಲ್ಲಿ ನೋಡ್ಕೊಂಡಿದ್ದಾರೆ. ಅದರ ನೆಕ್ಸ್ಟ್ ಪೇಶ್ವೆಗಳಿದ್ದನ್ನು ನೋಡ್ಕೊಂಡದ್ದು. ಪೇಶ್ವೆಗಳು ಅಂತ ಹೇಳಿದರೆ ಶಿವಾಜಿಯವರ ಇದರಲ್ಲಿರ್ತಾರಲ್ಲ ಅವರೇ. ಇಲ್ಲಿಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾರಲ್ಲ, ಅವರು ಕೂಡ ವಿಸಿಟ್ ಮಾಡಿದ್ದಾರೆ ಅಂತ ಹೇಳ್ತದೆ ಇಲ್ಲಿನ ಇತಿಹಾಸ. ಯಾಕಂತ ಹೇಳಿದರೆ ಇಲ್ಲಿ ಭಗವತಿ ದೇವಿ ಇದ್ದಾರಲ್ಲ, ಅವರನ್ನು ನೋಡಲಿಕ್ಕೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಕೂಡ ಬಂದಿದ್ರಂತೆ. ಮತ್ತು ಇದನ್ನು ಪೇಶ್ವೆಗಳು ನೋಡ್ಕೊಂಡದ್ದು ಈ ಕೋಟೆಯನ್ನು. ಇವಾಗ ಗೌರ್ಮೆಂಟಿನ ಅಂಡರಲ್ಲಿ ಉಂಟು. ಹಾಗೆ ನಮಗೆ ಪೋರ್ಟ್ ಎಲ್ಲ ನೋಡಿ ಆಯಿತು, ಇವಾಗ ರಿಟರ್ನ್ ಹೋಗ್ತಾ ಇದ್ದೇವೆ. ಇದು ಎಂಟ್ರೆನ್ಸ್ ಹೀಗೆ ಉಂಟು. ಆದರೆ ಎಷ್ಟು ಕೋಲ್ಡ್ ಪ್ಲೇಸ್ ಗೊತ್ತುಂಟಾ, ಇದು ತುಂಬ ಕೋಲ್ಡ್ ಪ್ಲೇಸ್. ಅಕ್ಕ ಸಹ ಬಂದಿದ್ದಾಳೆ. ಅಕ್ಕ ನಂದು ಒಂದು ಹತ್ತು ಹತ್ತಲ್ಲ, ಒಂದು ಇಪ್ಪತ್ತೈದು ಮೂವತ್ತು ಫೋಟೋ ಜಾಸ್ತಿ ತೆಗೆದಿದ್ದಾಳೆ. ಅಕ್ಕ ನೋಡ್ತಾರಾದ್ರೆ ಹೇಳ್ಕೊಳ್ಬೋದು, ಅಕ್ಕ ಸರಿಯಾಗಲಿಲ್ಲ ಇನ್ನೊಂದು ಹತ್ತು ಫೋಟೋ ಕ್ಲಿಕ್ ಮಾಡು ಅಂತ. ಈ ಅಪ್ಪು ಬಂದರೆ ಉಂಟಲ್ಲ, ಹೋಗು ಮಾವಶಿ ನನಗೆ ಸಾಕಾಯ್ತು ಅಂತ ಹೇಳ್ತಾನೆ. ಅವನು ಒಂದು ಫೋಟೋ ತೆಗೆದು ಅವನಿಗೆ ಮೂಡ್ ಆಫ್ ಆಗ್ತದೆ. ಅಂಥವರೆಲ್ಲ ಇರಬಾರ್ದು. ಒಂದು ಹತ್ತು ಇಪ್ಪತ್ತೈದು ಮೂವತ್ತು ಫೋಟೋ ತೆಗೆದ್ರಲ್ಲಿ ಒಂದೆರಡು ಕರೆಕ್ಟ್ ಚಾಯ್ಸ್ ಮಾಡಿ ನಾನು ಇನ್ಸ್ಟಾಗ್ರಾಮಿಗೆ ಹಾಕೋದು. ಹಾಗೆ ನನ್ನ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ತೇನೆ, ಮರಿಬೇಡಿ ಆಯಿತಾ. ಮತ್ತು ಚಿಕ್ಕ ಚಿಕ್ಕ ರೀಲ್ಸ್ ಹಾಕಿದ್ದೇನೆ ಅದರಲ್ಲಿ, ಇಲ್ಲಿದ್ದು ಕೂಡ ರೀಲ್ಸ್ ಹಾಕ್ತೇನೆ ನಾನು. ಅಕ್ಕ ಗಾಡಿ ತೆಗಿತಿದ್ದಾಳೆ, ಇನ್ನು ಹೋಗೋದು. ಬಾಯ್, ನೆಕ್ಸ್ಟ್ ಇಯರ್ ಬರ್ತೇನೆ ನಾನು ಪುನಃ ನಿನ್ನನ್ನು ನೋಡಲಿಕ್ಕೆ. ಒಂದ್ಸಲಿ ಬಂದರೆ ಆಯಿತು, ಇನ್ನೊಬ್ಬರು ವರ್ಷ ಇಲ್ಲಾಂದರೆ ಮುಂದಿನ ವರ್ಷ ಯಾವಾಗ ಬರ್ತೇನೆ ಗೊತ್ತಿಲ್ಲ Maharashtra ಕ್ಕೆ. ಹಾಗೆ.
ಎಷ್ಟಂತೆ ಕೆ ಜಿಗೆ? ಇಪ್ಪತ್ತೈದಾ? ಹಾಂ. ಸಾಯಂಕಾಲ ಆಯ್ತಾಯ್ತಾ, ನಾವು ಬೀಚಿಗೆ ಹೋಗ್ತಾ ಇದ್ದೇವೆ ನಾನು ಮತ್ತು ಅಕ್ಕ. ಯಾಕಂತ ಹೇಳಿದರೆ ಇಲ್ಲಿ ಆರು ಗಂಟೆ ಮೇಲೇ ಕತ್ಲಾಗೋದು. ಆರು ಗಂಟೆ ಆರೂವರೆ ಆದಮೇಲೆ ಸನ್ಸೆಟ್ ಆಗೋದು, ಏಳು ಗಂಟೆ ಆದಾಗೆ ಕತ್ಲಾಗ್ತದೆ. ಹಾಗೆ ಈಗ ಒಂದು ಆರು ಗಂಟೆ ಕಳೆದಿದೆ, ನಾನು ಮತ್ತು ಅಕ್ಕ ಹೋಗ್ತಿದ್ದೇವೆ. ಸೂರ್ಯ ಮುಳುಗ್ತಾ ಇದ್ದಾನೆ. ಒಂದು ಐದು ನಿಮಿಷ ನಿಂತ್ಕೊಂಬರೆ ಬರ್ತಾ ಇದ್ದೇವೆ ನಾವು. ವಾವ್, ಎಲ್ಲರೂ ಸಹ ಫೋಟೋ ತಕೊಳ್ತಾ ಇದ್ದಾರೆ. ಸೂರ್ಯ, ನಾನು ಬರೋಕ್ಕಿಂತ ಮುಂಚೆ ಮುಳುಗಿದ್ಯಾನಾ? ಇದ್ದಾನೆ ಇದ್ದಾನೆ. ಇಲ್ಲಿ ನಿಲ್ಸಕ ಒಂದ್ ಸೈಡಲ್ಲಿ. ಸನ್ಸೆಟ್ ಆಗ್ತಾ ಉಂಟು. ಬೀಚ್ ಹತ್ರನೇ ತಲುಪಿದ್ವಿ, ಇನ್ನೂ ಸ್ವಲ್ಪ ದೂರ ಉಂಟು ಬೀಚಿಗೆ ಹೋಗ್ಲಿಕ್ಕೆ. ಇಲ್ಲಿಂದಲೇ ಸನ್ಸೆಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಉಂಟು. ಹಾಗೆ ಅಕ್ಕನ ಹತ್ರ ಇಲ್ಲೇ ನಿಲ್ಸಕ್ಕ ಅಂತ ಹೇಳಿದೆ. ಸ್ಕೂಟಿ ಎಷ್ಟು ಚಂದ ಉಂಟಲ್ಲ.
ಅಕ್ಕ ನೋಡಿ ಇಲ್ಲಿ ಸಹ ಗೋ ಸೇವೆ ಮಾಡ್ತಿದ್ದಾಳೆ. ಎಲ್ಲಿತ್ತದು? ತಕೊಂಬಂದಿದ್ಯಾ? ಅಯ್ಯೋ ಜುಬ್ಬಮ್ಮ, ಅಯ್ಯೋ ಖುಷಿ ಆಗ್ತಾ ಉಂಟು ಸಮುದ್ರಕ್ಕೆ ಬಂದು. ಆದ್ರೆ ಚೂರು ಕತ್ಲಾಯ್ತು ಅಂತ ಬೇಜಾರಷ್ಟೇ.
ಬೇಗ ಬರ್ಬೇಕಿತ್ತು ನೀನು.
ನಾವು ಬಂದ ತುಂಬಾ ಹೊತ್ತಾಯ್ತು ಗೈಸ್. ಎಷ್ಟಾಯ್ತಕ್ಕ ಗಂಟೆ? ಏಳು ಗಂಟೆ ದಾಟಿರ್ಬೋದು ಈಗ. ಚಂದ್ರ ಕೂಡ ಬಂದಿದ್ದಾನೆ, ಸೂರ್ಯ ಮುಳುಗಿ. ನಾವು ನಿನ್ನೆ ಹೋಗಿದ್ದೇವಲ್ಲ, ಅಲ್ಲಿ ಒಂದು ಕಾಣ್ತಾ ಉಂಟಲ್ಲ ಲೈಟ್ ಹೌಸ್, ಅದೇ ಅಲ್ಲಿ ಇಡೀ ಸುತ್ತ ಲೈಟ್ ತಿರುಗ್ತಾ ಇರ್ತದೆ ಅಷ್ಟೇ.
ಏಳು ಗಂಟೆ ಕಳಿ.
ಅದಕ್ಕೆ ಲೈಟ್ ಹೌಸ್ ಅಂತ ಹೇಳುದು. ಮತ್ತೆ ಸಮುದ್ರ ಎಲ್ಲ ತುಂಬಾ ಕಾಣ್ತದಲ್ಲ ಅಂತೇಳಿ. ಬೀಚಿಗೆ ಬಂದು ಒಂದ್ ಸ್ವಲ್ಪ ಹೊತ್ತು ಆಟ ಆಡಿ ಎಲ್ಲ ಆಯ್ತು, ಕತ್ಲಾಯ್ತು. ನಾವು ಇವತ್ತು ಒಂದ್ ಸ್ವಲ್ಪ ಲೇಟ್ ಆಗಿ ಬಂದ್ವಿ, ಹಾಗಾಗಿ ಆಗ್ಲಿಲ್ಲ. ಮತ್ತೇನಂತ ಹೇಳಿದ್ರೆ ನಾಳೆ ಮತ್ತೆ ಅಕ್ಕ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದಾಳೆ. ಹಾಗಾಗಿ ಇವಾಗ ಏನೋ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನಾಳೆ ಮತ್ತೆ ಒಂದು ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಆಟ ಆಡ್ಬೇಕು ಅಂತ ಉಂಟು.
ಅಂಬೇಡ್ಕರ್ ಜನ್ಮದಿನ
ಏಪ್ರಿಲ್ ಹದಿನಾಲ್ಕು ಓ ಅಂಬೇಡ್ಕರ್ ಇದು ಬರ್ತಡೇ, ಅದಕ್ಕೆ ಎಲ್ಲ ಪ್ರಿಪರೇಷನ್ ಮಾಡಿದ್ದಾರೆ.
ಹಾ.
ಇವತ್ತು ರಾತ್ರಿಗೆ ವಡಪಾವ್ ಸ್ಪೆಷಲ್, ಅನ್ನ, ಸಾರು, ಮಜ್ಜಿಗೆ, ಪಲ್ಯ ಎಲ್ಲ ಉಂಟು. ಎಲ್ಲ ನನ್ನ ಅಕ್ಕ ಪ್ರಿಪೇರ್ ಮಾಡಿದ್ದು.